ನಮಸ್ಕಾರ ವೀಕ್ಷಕರೇ, ShankhaNada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ShankhaNada ರಾಷ್ಟ್ರ ಪೂಜೆಗಾಗಿ.
ಪೊಲೀಸ್ ಲಿಸ್ಟ್ನಲ್ಲಿ ರೌಡಿಯಾಗಿದ್ದ, ಜನಗಳ ಮನಸ್ಸಿನಲ್ಲಿ ರಾಜನಾಗಿದ್ದ. ಈ ಡೈಲಾಗ್ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ KGF ಸಿನಿಮಾದ್ದು. ಈ ಡೈಲಾಗ್ ಸಾಲುಗಳು ರಾಕಿ ಬಾಯ್ಗೆ ಎಷ್ಟು ಸರಿ ಹೊಂದುತ್ತೋ ಗೊತ್ತಿಲ್ಲ, ಆದರೆ ಈ ಸಾಲುಗಳಿಗೆ ತಕ್ಕ ಎನ್ನುವ ನೈಜ ಕ್ಯಾರೆಕ್ಟರ್ ಒಂದು. ರಾಕಿ ಭಾಯ್ ಕ್ಯಾರೆಕ್ಟರ್ ಹುಟ್ಟುವ ಎಷ್ಟೋ ವರ್ಷ ಮುಂಚೆಯೇ ಕಾಸರಗೋಡಿನ ಮಣ್ಣಿನಲ್ಲಿ ಹುಟ್ಟಿತ್ತು. ಹುಟ್ಟಿದ ಆ ಅಪರೂಪದ ವ್ಯಕ್ತಿತ್ವ ಕಾಸರಗೋಡಿನ ಹಿಂದೂ ಯುವಕರ ಪ್ರೀತಿಯ ಅಣ್ಣನಾಗಿದ್ದ, ಜಿಹಾದಿ ಹಂದಿಗಳಿಗೆ ಸಿಂಹ ಸ್ವಪ್ನನಾಗಿದ್ದ. ಹಿಂದೂ ಸಮಾಜ ಪ್ರಹಾರಕ್ಕೆ ಮುಂದಾದರೆ ಯಾವ ರೀತಿ ಪ್ರಹಾರ ಮಾಡಬಹುದು ಎಂಬ ಸಂದೇಶವನ್ನು ಸಾರಿದ್ದ. ಧರ್ಮಕ್ಕೋಸ್ಕರ ಸಮಾಜಕ್ಕೋಸ್ಕರ ಅನೇಕ ಕೇಸುಗಳನ್ನು ಹಾಕಿಕೊಂಡಿದ್ದ ಆ ಅಪರೂಪದ ವ್ಯಕ್ತಿತ್ವ ಕಾಸರಗೋಡಿನ ಹಿಂದೂ ಸಮಾಜದ ಚಿರಂಜೀವಿ ಜ್ಯೋತಿ, ಜ್ಯೋತಿಷ್ ಕುಮಾರ್ ಕಾಸರಗೋಡು ಅಲಿಯಾಸ್ ಜೋ ಬಾಯ್. ಈಗ ನಾನು ಜ್ಯೋತಿ ಅಣ್ಣನ ಬಗ್ಗೆ ಮಾತಾಡಿದ್ದಕ್ಕೆ ಒಂದಷ್ಟು ಅಡಬೆ ಕಮಂಗಿಗಳು ಕಮೆಂಟ್ ಸೆಕ್ಷನ್ನಲ್ಲಿ ಬೊಬ್ಬೆ ಹೊಡೆಯೋಕೆ ಶುರು ಮಾಡ್ತಾವೆ. ಯಾಕಂದ್ರೆ ಜ್ಯೋತಿ ಅಂದರೆ ಜಿಹಾದಿ ಹಂದಿಗಳಿಗೆ, ಕಮ್ಯುನಿಸ್ಟ್ ಕಮಂಗಿಗಳಿಗೆ ಅಲರ್ಜಿ. ಅಲರ್ಜಿ ಅನ್ನೋಕ್ಕಿಂತ ಭಯ ಅಂದರೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಜ್ಯೋತಿ ಒಬ್ಬ ಕ್ರಿಮಿನಲ್, ಜ್ಯೋತಿ ಒಬ್ಬ ರೌಡಿ ಶೀಟರ್ ಅಂತ ಒಂದಷ್ಟು ಜನರ ಅಭಿಪ್ರಾಯ. ಆದರೆ ಜ್ಯೋತಿ ಬದುಕಿದ್ದಾಗ ಈ ಮಾತು ಹೇಳುವ ಧೈರ್ಯ ಯಾರಿಗೂ ಇರಲಿಲ್ಲ. ಈ ಕಾಸರಗೋಡಿನ ಜಿಹಾದಿ ಹಂದಿಗಳಿಗೆ ಜ್ಯೋತಿಯ ಭಯ ಎಷ್ಟಿತ್ತು ಅಂದರೆ ಜ್ಯೋತಿಷ್ ಕುಮಾರ್ ಮೃತಪಟ್ಟಾಗ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ರು. ಜೋಬಾಯ್ಗೆ ಶ್ರದ್ಧಾಂಜಲಿ ಕೋರಿ ಹಾಕಲಾಗಿದ್ದ ಬ್ಯಾನರ್ ಹರಿದ್ರು, ಕಲ್ಲು ಬಿಸಾಕಿದ್ರು. ಆದರೆ ಈ ಮುಸ್ಲಿಂ ಪುಂಡರಿಗೆ ಜ್ಯೋತಿ ಅಣ್ಣ ಬದುಕಿದ್ದಾಗ ಜ್ಯೋತಿಯನ್ನು ಮುಟ್ಟಿದ್ರೆ ಸುಡುವ ಭಯ ಇತ್ತು. ಇತ್ತೀಚೆಗೆ ಪ್ರವೀಣ್ ನೆಟ್ಟಾರ ಹತ್ಯೆ, ಹರ್ಷ ಹತ್ಯೆ ಆದ್ಮೇಲೆ ಅವರ ಭಾವಚಿತ್ರದ ಜೊತೆ ನೀವು ಜೋಬಾಯ್ ಭಾವಚಿತ್ರವನ್ನು ನೋಡಿರಬಹುದು. ಕಾಸರಗೋಡು, ಮಂಗಳೂರು ಭಾಗದ ಜನರಿಗೆ ಜೋ ಬಗ್ಗೆ ಗೊತ್ತಿರಬಹುದು. ಆದರೆ ಗೊತ್ತಿರದವರಿಗೆ ನಾನಿವತ್ತು ಜೋಬಾಯ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳುವ ಪುಟ್ಟ ಪ್ರಯತ್ನ ಮಾಡ್ತೇನೆ. ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿ ಹುಟ್ಟಿದ ಜ್ಯೋತಿ ಬಾಲ್ಯದಿಂದಲೇ ಸಂಘದ ನಿಷ್ಠಾವಂತ ಸ್ವಯಂ ಸೇವಕ. ಹಿಂದುತ್ವ ಅಂದರೆ ಜೀವದ ಉಸಿರು. ಭಾರತೀಯ ಮಜ್ದೂರು ಸಂಘದ ಸಕ್ರಿಯ ಕಾರ್ಯಕರ್ತನಾಗಿದ್ದ ಜ್ಯೋತಿ ಒಂದಷ್ಟು ಜಿಹಾದಿಗಳ, ಕಮ್ಯುನಿಸ್ಟರ ವಿರೋಧ ಕಟ್ಟಿಕೊಂಡಿದ್ದ. 1998ರ ಹೊತ್ತಿಗೆ ಕುಂಬ್ಳೆಯ ಕಮ್ಯುನಿಸ್ಟ್ DYFI ನಾಯಕ ಭಾಸ್ಕರ್ ಕುಂಬ್ಳೆ ಹತ್ಯೆ ರಾಜಕೀಯ ದ್ವೇಷಕ್ಕೋಸ್ಕರ ಮಂಗಳೂರಿನ ಎಕ್ಕೂರಿನಲ್ಲಿ ನಡೆಯುತ್ತೆ. ಕೆಲ ವರ್ಷದ ನಂತರ ಭಾಸ್ಕರ್ ಹತ್ಯೆಯ ಪ್ರತಿಯಾಗಿ ವಿಜಯನ್ ಅನ್ನೋ ವ್ಯಕ್ತಿಯ ಹತ್ಯೆ ಕಾಸರಗೋಡಿನಲ್ಲಿ ನಡೆಯುತ್ತೆ.
ಆ ದಿನದಲ್ಲಿ ಕಾಸರಗೋಡು ರಕ್ತದ ಪರ್ವದಲ್ಲಿ ತುಂಬುತ್ತೆ. ಕಮ್ಯುನಿಸ್ಟ್ ಗುಂಡಗಳು ಹತ್ಯೆ ಮಾಡಿದ ವಿಜಯನ್ ಈ ಜ್ಯೋತಿಷ್ ಕುಮಾರ್ನ ಸೋದರ ಮಾವ. ಮಾವನ ಹತ್ಯೆಗೆ ಸೇಡು ತೀರಿಸಲು ಖಡ್ಗ ಹಿಡಿದ ಜ್ಯೋತಿ ಕಾಸರಗೋಡಿನ ಹಿಂದೂ ಸಮಾಜದ ಧರ್ಮರಕ್ಷಕನಾಗಿ ಬಿಡುತ್ತಾನೆ. ಜ್ಯೋತಿ ಅವರ ಹತ್ಯೆಗೆ ಸಾಕಷ್ಟು ಬಾರಿ ಪ್ರಯತ್ನ ಆಗಿತ್ತು. ಜ್ಯೋತಿ ಅವರ ಮುಖದಲ್ಲಿರುವ ಗಾಯದ ಹಚ್ಚೆಗಳೇ ಅವರ ಶೌರ್ಯದ ಕಥೆಯನ್ನು ಸಾರಿ ಸಾರಿ ಹೇಳುತ್ತೆ. ಜಿಹಾದಿ ಕಮ್ಯುನಿಸ್ಟರು ಜೋಬಾಯ್ ಮೈಮುಟ್ಟಿದಾಗ ಕಾಸರಗೋಡು ಬಿಡಿ, ಪೂರ್ತಿ ಕೇರಳವೇ ಒಮ್ಮೆ ಅದುರಿ ಹೋಗಿತ್ತು. ಜ್ಯೋತಿಯವರ ಶೌರ್ಯದ ಜೊತೆಗೆ ಒಂದು ಸುಂದರವಾದ ಪ್ರೇಮದ ಕಥೆಯೂ ಇತ್ತು. ಮನೆಯವರ ವಿರೋಧ ಇದ್ದಾಗ ಎರಡು ಕುಟುಂಬವನ್ನು ಒಪ್ಪಿಸಿ ಪ್ರೀತಿಸಿದ ಹುಡುಗಿಯನ್ನೇ ಮದುವೆಯಾಗಿದ್ರು ಜೋಬಾಯ್. 2022 ಫೆಬ್ರವರಿ 15 ಅಂದರೆ ತನ್ನ ಹುಟ್ಟುಹಬ್ಬದ ಹಿಂದಿನ ದಿನ ಕಾಸರಗೋಡು JP colony ಅನಂಗೂರಿನಲ್ಲಿ ಜ್ಯೋತಿ ತನ್ನ ನಿವಾಸದಲ್ಲಿ ನೇತು ಹಾಕಿದ ಶವವಾಗಿ ಪತ್ತೆಯಾಗಿದ್ರು.
തോൽക്കാതെ പായും സൂര്യനെ, സത്യം കാത്തിടാൻ കാവൽ കാപ്പവനെ.
ಯಾವುದೇ ಸಾಮಾಜಿಕ ಜಾಲತಾಣದ ಖಾತೆ ಇಲ್ಲದೆ ಸಾವಿರಾರು ಯುವಕರ ಮನಮುಟ್ಟಿದ ವ್ಯಕ್ತಿ ಈ ಜೋಬಾಯ್. ಕಾಸರಗೋಡಿನ ಯುವಕರಿಗೆ ಜೋಬಾಯ್ ಅಂದ್ರೆ ಎಷ್ಟು ಹುಚ್ಚು ಅಭಿಮಾನ ಅಂದ್ರೆ ಅವರ ಹೆಸರಿನ ಜೊತೆ ಜೋಬಾಯ್ ಎಂದು ಸೇರಿಸ್ತಿದ್ರು. ಕೈಗೆ ಹಚ್ಚೆ ಹಾಕ್ತಾ ಇದ್ರು. ಸದಾಕಾಲ ಜೋಬಾಯಿ ಅಂತ ಹುಚ್ಚೆದ್ದು ಕುಣಿತಾ ಇದ್ರು. ಜ್ಯೋತಿ ಅಣ್ಣನ ಒಂದು ಆಜ್ಞೆಗೆ ತಲೆ ಕತ್ತರಿಸಿ ಕಾಲಬುಡದಲ್ಲಿಡುವ ಒಂದು ದೊಡ್ಡ ಸ್ವಯಂ ಸೇವಕ ಸಾಮ್ರಾಜ್ಯದ ಅಧಿಪತಿಯಾಗಿದ್ರು. ಆದರೆ ಜ್ಯೋತಿ ಅಣ್ಣ ತನ್ನ ಸಾಮ್ರಾಜ್ಯ ಬಿಟ್ಟು, ತನ್ನವರನ್ನು ಬಿಟ್ಟು, ಪ್ರೀತಿಸಿ ಮದುವೆಯಾದ ಹೆಂಡತಿಯನ್ನು ಬಿಟ್ಟು, ತನ್ನ ಪುಟ್ಟ ಪುಟ್ಟ ಕಂದಮ್ಮಗಳನ್ನು ಬಿಟ್ಟು, ತಂದೆ ತಾಯಿಯನ್ನು ಬಿಟ್ಟು ಭಗವಂತನೆಡೆಗೆ ಸಾಗುವ ದಾರಿ ಹಿಡಿದ್ರು. ಅದ್ಯಾಕೆ ಜ್ಯೋತಿ ಹೀಗೆ ಮಾಡ್ದೆ ಅಂತ ಪ್ರಶ್ನೆ ಮಾಡಲು ಇವತ್ತು ಜ್ಯೋತಿ ನಮ್ಮ ಜೊತೆ ಇಲ್ಲ. ಪ್ರಶ್ನೆ ಸಾವಿರಾರು ಇದೆ, ಆದರೆ ಉತ್ತರ ಕೊಡಬೇಕಾದ ಜೋಬಾಯ್ ನಮ್ಮ ಜೊತೆ ಇಲ್ಲ. ಜೋಬಾಯ್ ಅಂತ್ಯದ ನಂತರ ಸಾಕಷ್ಟು ಚರ್ಚೆ ಅವರ ಸಾವಿನ ಬಗ್ಗೆ ಆಯಿತು. ಇದು ಆತ್ಮಹತ್ಯೆಯೋ ಹತ್ಯೆಯೋ ಇವತ್ತಿಗೂ ಗೊತ್ತಿಲ್ಲ. ಆದರೆ ಬೇರೆ ಬೇರೆ ರೀತಿಯ ಊಹೆಗಳು ಕಾಸರಗೋಡಿನ ಜನರ ಮಧ್ಯೆ ಇದೆ. ಜೋಬಾಯ್ಗೆ ಕಾಸರಗೋಡು ಸ್ಥಳೀಯ ಭಾಗದ ಒಂದಷ್ಟು ಬಿಜೆಪಿ ನಾಯಕರ ಮೇಲೆ ಮನಸ್ತಾಪ ಇತ್ತು. ಬಿಜೆಪಿ ನಾಯಕರು ಹಿಂದೂ ಬಲಿದಾನಿಗಳಿಗೆ ಸರಿಯಾದ ಮರ್ಯಾದೆ ನೀಡ್ತಾ ಇಲ್ಲ ಅಂತ ಬೇಸರ ಇತ್ತು. ಇದರ ಮಧ್ಯೆ ಜ್ಯೋತಿ ಅವರ ಮಾವನ ಹತ್ಯೆಗೆ ಕುಮ್ಮಕ್ಕು ನೀಡಿದ ಒಬ್ಬ ಕಮ್ಯುನಿಸ್ಟ್ ವ್ಯಕ್ತಿಯ ಜೊತೆ ಪಂಚಾಯತ್ ಅಧಿಕಾರಕ್ಕೋಸ್ಕರ ಬಿಜೆಪಿ ಮೈತ್ರಿ ಮಾಡಿತ್ತು. ಇದು ಜ್ಯೋತಿ ಅಣ್ಣನಿಗೆ ತುಂಬಾ ನೋವು ಉಂಟು ಮಾಡಿತ್ತು. ಈ ಬಗ್ಗೆ ಸ್ವತಃ ಜ್ಯೋತಿಯವರೇ ತಮ್ಮ ಮಿತ್ರರೊಬ್ಬರೊಡನೆ ನೋವು ಹಂಚಿಕೊಂಡಿದ್ರು. ಬಿಜೆಪಿ ನಾಯಕರ ತಪ್ಪು ನಡೆಯಿಂದ ಜೋಬಾಯ್ ನೊಂದು ಆತ್ಮಹತ್ಯೆ ಮಾಡಿದ್ರು ಅಂತ ಒಂದಷ್ಟು ಮಂದಿಯ ಅಭಿಪ್ರಾಯ. ಈ ವಿಚಾರಕ್ಕೋಸ್ಕರ ಕಾಸರಗೋಡಿನಲ್ಲಿ ಬಹುತೇಕ ಹಿಂದೂ ಯುವಕರು ಪಕ್ಷದ ಜವಾಬ್ದಾರಿಯಿಂದ ಹೊರಬಂದು ಬಿಜೆಪಿಯ ನಿರ್ಲಕ್ಷ್ಯದ ವಿರುದ್ಧ ಪ್ರತಿಭಟಿಸಿದ್ರು. ಕೆಲವರ ಪ್ರಕಾರ ಆರ್ಥಿಕ ಸಮಸ್ಯೆ, ಕುಟುಂಬ ಸಮಸ್ಯೆಯಿಂದ ನೊಂದು ಆತ್ಮಹತ್ಯೆ ಮಾಡಿದ್ರು ಅಂತ. ಆದರೆ ಸತ್ಯ ಗೊತ್ತಾಗಬೇಕಿದ್ರೆ ಜೋಬಾಯಿ ಅವರ ಹತ್ರ ಕೇಳಬೇಕು. ಆದರೆ ಸತ್ಯ ಹೇಳಬೇಕಾದ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇಲ್ಲ. ಪ್ರಿಯ ವೀಕ್ಷಕರೇ, ನಿಮ್ಮ ಪರಿಚಯದಲ್ಲಿ ಯಾರಾದರೂ ಕಾಸರಗೋಡು ಭಾಗದವರಿದ್ರೆ ಒಮ್ಮೆ ಕೇಳಿ ನೋಡಿ, ಜೋಬಾಯಿ ಹವಾ ಎಷ್ಟರ ಮಟ್ಟಿಗೆ ಕಾಸರಗೋಡಿನಲ್ಲಿ ಇದೆ ಅಂತ. ಜ್ಯೋತಿ ಎಂದಿಗೂ ಆರದು, ಅದನ್ನು ಆರಿಸುವ ತಾಕತ್ತು ಯಾರಿಗೂ ಇಲ್ಲ. ಜ್ಯೋತಿಯ ವ್ಯಕ್ತಿತ್ವ ಅದು ಎಂದಿಗೂ ಬಾಡದೆ ಕಮರದೆ ಇರುವ ವ್ಯಕ್ತಿತ್ವ. ಕಾಸರಗೋಡಿನ ಹಿಂದೂ ಸಮಾಜಕ್ಕೆ ಭರವಸೆಯ ದಿನ ಕೊಟ್ಟು ನಮ್ಮನ್ನೆಲ್ಲ ಬಿಟ್ಟು ಹೋದ ಅಪರೂಪದ ವ್ಯಕ್ತಿತ್ವ ಜ್ಯೋತಿಷ್ ಕುಮಾರ್ ಕಾಸರಗೋಡು ಈಗ ನಮ್ಮ ಜೊತೆ ಇಲ್ಲ ಅಂದಾಗ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ನಿಮ್ಮ ಜೊತೆ ಈ ವಿಚಾರವನ್ನು ಹಂಚುವಾಗ ನನಗೂ ನೋವಾಗ್ತಾ ಇದೆ, ಕಣ್ಣು ತುಂಬಿ ಬರ್ತಾ ಇದೆ. ಯಾಕಂದ್ರೆ ಜ್ಯೋತಿ ಅಂದ್ರೆ ನನ್ನಂತಹ ಎಷ್ಟೋ ಯುವಕರಿಗೆ ನೆಚ್ಚಿನ ನಾಯಕ. ನಮ್ಮನ್ನೆಲ್ಲ ಬಿಟ್ಟು ಹೋದ ಜ್ಯೋತಿ ಅಣ್ಣ ಮತ್ತೆ ಬರಲ್ಲ, ಆದರೆ ಅವರ ನೆನಪು ಶಾಶ್ವತ. ಅವರ ಅಗಲಿಕೆ ಕಾಸರಗೋಡಿನ ಹಿಂದೂ ಸಮಾಜಕ್ಕಾದ ದೊಡ್ಡ ಹೊಡೆತ ಎಂಬುದು ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಭಾರತ್ ಮಾತಾ.